ಪ್ರೀತಿಯ ಗೆಳತಿಯರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಇತ್ತೀಚೆಗೆ ನಡೆದ ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದಿರುವ ಹಾಸನದ ಮಮತಾ ಎಂಜೆ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿಯನ್ನು ನಮ್ಮ ಸ್ಟುಡಿಯೋಗೆ ಬರ್ಮಾಡ್ಕೊಂಡಿದ್ದೀವಿ. ಇತ್ತೀಚೆಗೆ ನಡೆದ ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನ ಪಡೆದಿರುವಂತಹ ಶ್ರೀಮತಿ ಮಮತಾ ಎಂ ಜೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much madam.
ಅಭಿನಂದನೆಗಳು ತಮಗೆ.
Thank you so much madam.
ನನಗೆ ಯಾವಾಗಲೂ ಅನಿಸುತ್ತೆ, ಅಂದರೆ ಎಲ್ಲ ಕೆಲಸಗಳೂ ಮುಖ್ಯವೇ, ಮಹತ್ವದ್ವೇ. ಅದರಲ್ಲೂ ಈ ಶಿಕ್ಷಕರ ಕೆಲಸ ಯಾವಾಗಲೂ ವಿಶೇಷ. ಯಾಕಂದರೆ ಒಂದು ಮಗು ಮನೆಯ ಮೊದಲ ಪಾಠಶಾಲೆ ಆದ ನಂತರ ನಂತರದ ಪಾಠಶಾಲೆ, ಅದರ ವ್ಯಕ್ತಿತ್ವ, ಸರ್ವತೋಮುಖ ಬೆಳವಣಿಗೆ ಎಲ್ಲ ಕಾಣೋದು ಶಾಲೆಯಲ್ಲಿ. ಅಂತಹ ಒಂದು ಸತ್ಪ್ರಜೆಯನ್ನು ತಯಾರು ಮಾಡಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂತಹ ಶಿಕ್ಷಕರ ಕೆಲಸ ಬಹಳ ಮುಖ್ಯವಾದದ್ದು ಅಂತ ನನಗಂತೂ ಯಾವಾಗಲೂ ಅನಿಸುತ್ತೆ. ಆ ಕಾರಣಕ್ಕೆ ನಿಮಗೆ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಕೂಡ ಬಂದಿದೆ.
ಹೌದು ಮೇಡಮ್, ಹೌದು.
ಅದು ಇನ್ನೂ ಸಂತೋಷದ ವಿಷಯ. ಮಾತಾಡ್ತಾ ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ಹುಟ್ಟಿದ್ದು ಇಲ್ಲೇ ಶಾಂತಿ ಗ್ರಾಮದ ಹತ್ರ ಒಂದು ಪುಟ್ಟ ಹಳ್ಳಿ ಮಡೇನೂರು ಎಂಬ ಗ್ರಾಮದಲ್ಲಿ.
ಹ್ಮ್
ನನ್ನ ತಂದೆಯವರು ಕೂಡ ನಿವೃತ್ತಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ.
ಹಾ ಹಾ
ನನ್ನ ತಾತ ಕೂಡ, ಅವರು ಕೂಡ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಕುಟುಂಬ ಎಲ್ಲರೂ ನಾವು ಈ ಅಕಾಡೆಮಿಕ್ ಫೀಲ್ಡಲ್ಲೇ ನಾವಿದ್ದೀವಿ.
ಹಾ ಶಿಕ್ಷಕರ ಕುಟುಂಬ ನಿಮ್ದು.
ನನ್ನ ತಮ್ಮ ಕೂಡ, ಹೌದು, ಅವನು ಒಬ್ಬ ಶಿಕ್ಷಕನಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕನಾಗಿ ಅವರು ಕೂಡ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸಮ ನಮ್ಮ ಅದು ನಮ್ಮ ಹೆರಿಡಿಟಿನಲ್ಲೇ ಬಂದಿತ್ತೋ ಏನೋ ಗೊತ್ತಿಲ್ಲ.
ಹ್ಮ್
ಬಟ್ ನನಗೆ ಅವಾಗ ಅಷ್ಟೊಂದು ಶಿಕ್ಷಕ ವೃತ್ತಿಗೆ ಹೋಗಬೇಕು ಅಂತ ಅನ್ಸಿರ್ಲಿಲ್ಲ. ಬಟ್ ನನ್ನ ತಂದೆ ಅವರು ತುಂಬ ಟ್ಯಾಲೆಂಟೆಡ್ ಶಿಕ್ಷಕರು.
ಹ್ಮ್
I was not an ordinary teacher.
ಹ್ಮ್
ಅವರು ಜಾನಪದದಲ್ಲಿ ತುಂಬ ಅಂದರೆ ಎಲ್ಲ ಥರ ಕತೆಗಳು ಮತ್ತು ಹಾಡುಗಳು.
ಏನು ಹೆಸರು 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 ಹೇಳಿ ತಂದೆಯವರು.
ಅವ್ರ ಹೆಸರು ಅವ್ರು ಇವತ್ತು ಇಲ್ಲ ಇವಾಗ, ದಿವಂಗತ ಎಂ ಎಸ್ ಜಯರಾಮೇಗೌಡರು ಅಂತ ತುಂಬ ಜನಪ್ರಿಯ ಶಿಕ್ಷಕರು.
ಹ್ಮ್ ಹ್ಮ್
ನನಗೆ ಇವತ್ತು ಶಿಕ್ಷಕಿ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಇವತ್ತು ಬಂದಿದೆ. ಬಟ್ ನನ್ನ ತಂದೆಗೆ ಇಪ್ಪತ್ತೈದು ವರ್ಷಗಳ ಹಿಂದೆನೇ, ಆವಾಗ ಇದಿರಲಿಲ್ಲ, ಜನ ಶಿಕ್ಷಕ ಪ್ರಶಸ್ತಿ ಇತ್ತು.
ನಮ್ಮ ತಂದೆ ಹಾಗೆ ನಂತರನೇ ಸರ್ಟಿಫಿಕೇಟ್ ಇಟ್ಕೊಂಡು ಅವರು ಒಂದು ಪೇಟ ಹಾರ ಹಾಕ್ಸ್ಕೊಂಡು ಬಂದು ನನಗೆ ಪ್ರಶಸ್ತಿ ದೊರೆತಿದೆ ಅಂದಾಗ ನಾವು ಅದನ್ನೇನೋ ನಮ್ಮ ತಂದೆ ತುಂಬ ಪಾಪ್ಯುಲರ್, ಯಾವಾಗಲೂ ಹಾಡು ಹೇಳ್ತಾರೆ, ನಾಟಕಗಳಲ್ಲಿ ಭಾಗವಹಿಸ್ತಾರೆ, ಮತ್ತು ಸಬ್ಜೆಕ್ಟ್ ನಾಲೆಜ್ ಚೆನ್ನಾಗಿದೆ, ಹಾಗಾಗಿ ಕೊಟ್ಟಿದ್ದಾರೇನೋ ಅಂತ ಆ ಥರ ನಮಗೆ ತುಂಬ ಮುಖ್ಯ ಅಂತ ಅನಿಸ್ಲಿಲ್ಲ ರೆಕಗ್ನಿಷನ್ನು.
ಹ್ಮ್. ಹಾ, ಹಾ. ಹ್ಮ್. ಹ್ಮ್.
ಬಟ್ ನನಗೆ ಇತ್ತೀಚೆಗೆ ಬಂದ ಮೇಲೆ ಓ ನನ್ನ ತಂದೆ ಸಾಧನೆನೂ ಇದೇ ಥರ ಇತ್ತು ಅಂತ ನನಗೆ ಅವಾಗ ಅಷ್ಟು ವ್ಯಾಲ್ಯೂ, ಅಷ್ಟು ರೆಕಗ್ನಿಷನ್ ಯಾಕೆ ಸಿಕ್ತು ಅಂತ ಅವಾಗ ನನಗದ್ರ ವ್ಯಾಲ್ಯೂ ತಿಳಿಯಿತು ಮೇಡಮ್.
ಹ್ಮ್.
ಆಮೇಲೆ ನನ್ನ ನರ್ಸರಿ ಶಿಕ್ಷಣ ಬಂದು, ನಾನು ಹಳ್ಳಿನಲ್ಲಿ ಹುಟ್ಟಿ ಬೆಳೆದ್ರೂ ಕೂಡ ನನ್ನ ತಂದೆ ನನ್ನ ಸೋದರತೆ ಬೆಂಗಳೂರಲ್ಲಿ ಇದ್ದರು.
ಎಲ್ಲಿ ಶಿ ನೀವೆಲ್ಲ ಓದಿದ್ದೆಲ್ಲಿ? ಹ್ಮ್.
ಎಲ್ ಕೆ ಜಿ ಟು ಐದನೇ ತರಗತಿವರೆಗೂ ಅವಾಗಲೂ ನನ್ನ ಒಂದು ಪ್ರತಿಷ್ಠಿತ ಸ್ಕೂಲಲ್ಲಿ Vijayanagar Bangalore R P C layout New Cambridge public school ಅಂತ ಇದೆ, ಅಲ್ಲಿ ನನ್ನ ಶಿಕ್ಷಣ ಆಯಿತು.
ಹ್ಮ್. ಬೆಂಗಳೂರಲ್ಲಿ.
ಸೊ ಅದೊಂದು ಭದ್ರ ಬುನಾದಿ ಅಂತಲೇ ಹೇಳಬೇಕು.
ಹ್ಮ್.
ಇವತ್ತು ನನ್ನ ತಂದೆ ತಾಯಿ ಅವರೇ ನನಗೊಂದು ಶಕ್ತಿ. ಅವಾಗಲೇ ನನ್ನನ್ನು ಒಂದು ಅಷ್ಟು ದೊಡ್ಡ ಸ್ಕೂಲಲ್ಲಿ ಅವರು ಓದಿಸಿದೆ ನನಗೊಂದು ಸ್ಟ್ರಾಂಗ್ ಫೌಂಡೇಶನ್.
ಎಷ್ಟು ಜನ ಮಕ್ಕಳು ನೀವು?
ನಾವು ನಾಲ್ಕು ಜನ ಮಕ್ಕಳು, ಅದರಲ್ಲಿ ನಾನೇ ದೊಡ್ಡವಳು.
ಹ್ಮ್, ಹ್ಮ್.
ನನ್ನ ತಮ್ಮ ಅವನು ಕೂಡ ನಾನು ಗೌರ್ಮೆಂಟ್ ಸ್ಕೂಲ್ ಶಿಕ್ಷಕ ಅಂತ ಹೇಳಿದೆ.
ಹ್ಮ್. ಹ್ಮ್.
ತಂಗಿ ಕೂಡ ಅವರು ಒಂದು ಬ್ಯೂಟಿ ಪಾರ್ಲರ್ ನಡೆಸ್ತಾರೆ. ಕೊನೆ ತಮ್ಮ ಕೂಡ ಅವನು ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೆ.
ಹ್ಮ್. ಎಲ್ಲರೂ ಬೆಂಗಳೂರಲ್ಲೇ ಓದಿದ್ರಾ?
ಇಲ್ಲ ಇಲ್ಲ, ನಾನೊಬ್ಳು ಮಾತ್ರ ಬೆಂಗಳೂರಲ್ಲಿ. ಅವಾಗ ಜಾಯಿಂಟ್ ಫ್ಯಾಮ್ಲಿ ಏನೋ ನನ್ನ ಅತ್ತೆ ಯಾಕೋ ಮಮತನ್ ಕರ್ಕೊಂಡು ಹೋಗಬೇಕು, ಏನೋ ಟ್ಯಾಲೆಂಟ್ ಇರ್ಬೋದು, ಏನೋ ಕರ್ಕೊಂಡು ಹೋಗ್ಬೇಕಂತೇಳಿ ಅವ್ರ ಮಕ್ಳ ಜೊತೆ ನನ್ನನ್ನು ಅಷ್ಟು ದೊಡ್ಡ ಶಾಲೆಯಲ್ಲಿ ಓದಿಸೋದು.
ಹ್ಮ್. ಸಿದ್ರು. ಹ್ಮ್.
ಬಟ್ ಆ ಮಕ್ಕಳೆಲ್ಲ ಲಂಡನ್ನಲ್ಲಿ, ಅಮೆರಿಕದಲ್ಲಿ ಇಂಜಿನಿಯರ್ ಆಗಿ ಡಾಕ್ಟರ್ ಕೆಲಸ ಮಾಡ್ತಿದ್ದಾರೆ. ಬಟ್ ನನಗೆ ನನ್ನ ಒಂದು ಜಿಲ್ಲೆನಲ್ಲೇ ಕೆಲಸ ಮಾಡೋ ಒಂದು ಅವಕಾಶ ನನಗೆ ದೊರೆತಿದೆ.
ಹ್ಮ್. ಹ್ಮ್. ಐದನೇ ತರಗತಿವರೆಗೂ ಆಯ್ತು. ಆಮೇಲೆ?
ಆಯಿತು. ಆಮೇಲೆ ಅಲ್ಲಿಂದ ಬಂದಮೇಲೆ ನನಗೆ ಅರವಿಂದ ಕಾನ್ವೆಂಟ್, ಸೊ ನಾನು ಅಲ್ಲಿ ಓದಿದೆ.
ಹ್ಮ್. ಹ್ಮ್.
ಅದಾದಮೇಲೆ ನಾನು high school C K S ಪ್ರೌಢಶಾಲೆಯಲ್ಲಿ ಓದಿದೆ. ಆನಂತರ ಎ ವಿ ಕೆ ಕಾಲೇಜು, ಮತ್ತು ಹಾಗೆ ತದನಂತರ ನನ್ನ ಎಮ್ ಎ ಡಿಸ್ಟೆನ್ಸ್ ಕೋರ್ಸಲ್ಲಿ ಮಾಡಿದೆ, ಬಿ ಎಡ್ ಕೂಡ.
ಹ್ಮ್.
ನನ್ನ ತಂದೆನ ನೋಡ್ತಾ ನೋಡ್ತಾ ನೋಡ್ತಾನೆ ನಾನು ಆಗ್ಬಹುದೇನೋ, ಆಗಬೇಕು.
ಟೀಚರ್ ಆಗ್ಬೇಕು ಅಂತಿತ್ತಾ?
ನಾನು ಚಿಕ್ಕ ಒಂದು ನಾವೇನಾದರೂ ಒಂದು ಆಟ ಆಡಬೇಕಾದ್ರೆ ಎಲ್ಲ ಮಕ್ಳುಗಳನ್ನ ಕೂರಿಸ್ಕೊಳ್ಳೋದು, ಆ ಟೀಚರ್ ಥರನೇ ಒಂದು ರೋಲ್ ಮಾಡೋದು, ಅದೇ ಥರನೇ ಅದೇ ಥರ ಡ್ರೆಸ್ ಮಾಡ್ಕೊಳ್ಳೋದು.
ಹ್ಮ್. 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 ಹಾ, ಟೀಚರ್ ಟೀಚರ್. <laughs> ಹ್ಮ್.
ಅವಾಗ್ಲಿಂದನೂ ಒಂದು ಸ್ವಲ್ಪ ವ್ಯಾಮೋಹ ಇತ್ತು. ಹ್ಞೂ
ಮಕ್ಕಳು ಇಮಿಟೇಷನ್ ಕಲಿಯೋದೇ ಆ ಆ ಆ ಇದ್ರಿಂದ ಅಲ್ವಾ? ಟೀಚರ್ ಏನ್ ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ.
ಹೌದು, ಖಂಡಿತ.
ಹಾ, ಹಾ, ಹಾ.
ಅದು ನಮ್ಮ ಶಾಲೆಯಲ್ಲೂ ಆ ಥರ ನಾನು ಎಲ್ಲೆಲ್ಲಿ ಶಾಲೆಗಳಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಮಮತಾ ಮ್ಯಾಮ್ ಥರನೇ ಆ್ಯಕ್ಟ್ ಮಾಡಬೇಕಂತ ಅವ್ರ ಪೇರೆಂಟ್ಸ್ ನನಗೆ ಫೋನ್ ಮಾಡಿ ಕೂಡ ಹೇಳಿದ್ದಾರೆ, ಮೇಡಮ್ ನಿಮ್ಮ ಥರನೇ ಅವರು ಒಂದು ಮೋನೋ ಆ್ಯಕ್ಟಿಂಗ್ ಮಾಡ್ತಾರೆ, ಎನ್ಯಾಕ್ಟ್ ಮಾಡ್ತಾರೆ, ನಮ್ಮ ಮಮತಾ ಮ್ಯಾಮ್ ಹೀಗೆ ಮಾತಾಡ್ತಾರೆ, ಹೀಗೆ ಹೇಳ್ತಾರೆ ಅಂತ.
ಹ್ಮ್. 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 ಹ್ಮ್.
ಅದು ಎಷ್ಟು ದೊಡ್ಡ ಪ್ರಶಸ್ತಿ ಮಕ್ಳುಗಳ ಥರ ಹೇಳಿದಾಗ, ಆಮೇಲೆ ನಾನು ಯಾವ ಥರ ಪಾಠ ಮಾಡ್ತೀನಿ ಅದೇ ಥರ ವರ್ಡ್ಸ್ ಯೂಸೇಜ್ ಇರ್ಬೋದು, ಲಿಟ್ರೇಚರ್ ಇರ್ಬೋದು, ಮತ್ತು ಕ್ಲಾಸ್ ರೂಮ್ ಕಂಟ್ರೋಲ್ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಪೇರೆಂಟ್ಸೇ ರಿಪೀಟ್ ಮಾಡಿಬಿಟ್ಟು ನಾನು ಸಂಜೆ ಫೋನ್ ಮಾಡಿ ಹೇಳ್ತಾ ಇದ್ರು, ಮೇಡಮ್ ನೀವು ಇವತ್ತು ಕ್ಲಾಸಲ್ಲಿ ಇದೇ ಪಾಠ ಮಾಡಿದ್ದೀರಾ, ನನ್ನ ಮಗಳು ನಮ್ಮನ್ನು ಕೂರಿಸ್ಕೊಂಡು, ನನ್ನ ಮಗ ನಮ್ಮನ್ನ ಕೂರಿಸ್ಕೊಂಡು ನಮ್ಮ ಮಮತಾ ಮ್ಯಾಮ್ ಹೀಗೇ ಮಾಡಿದ್ರು ಅಂತ ನಮಗೆ ಹೇಳ್ಕೊಟ್ರು, ತುಂಬ ಖುಷಿ ಆಯಿತು ಮೇಡಮ್ ಅಂತ ಅವರೆಲ್ಲ ಸಂಜೆ ಫೋನ್ ಮಾಡಿ ತಿಳಿಸ್ತಾ ಇದ್ರು.
ಹ್ಮ್. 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 ಯಾವ ಟೀಚರನ್ನ ಮಕ್ಕಳು ಇಷ್ಟಪಡ್ತಾರೋ ಆ ಸಬ್ಜೆಕ್ಟನ್ನ ಭಾಳ ಚೆನ್ನಾಗಿ ಕಲ್ತ್ಕೋತಾರಂತೆ.
ಹೌದು,
ಹ್ಮ್.
ಈಗ ಮಕ್ಕಳು ಮೊದಲು ಟೀಚರ್ಸ್ನ ಇಷ್ಟಪಡಬೇಕು, ಏನ್ ಮಾಡ್ಬೇಕು? ಯಾಕೆ ಈ ಪ್ರಶ್ನೆ ನಿಮಗೆ ಅಂತಂದ್ರೆ, ಅತ್ಯುತ್ತಮ ಶಿಕ್ಷಕರಾಗೋದು ಅದು ಒಂದು, ಎರಡನೇದು ಮಕ್ಕಳ ಕಣ್ಣಲ್ಲಿ ನಾವು ಆದರ್ಶ ಟೀಚರ್ ಆಗಿರೋದು ಅದು ಇನ್ನೊಂದು. ಮಕ್ಕಳನ್ನ ನಮ್ಮತ್ತ ಸೆಳಿಬೇಕು, ನಾವು ಅವ್ರಿಗೆ ಇಷ್ಟ ಆಗ್ಬೇಕು ಅಂತಂದ್ರೆ ಇದು ದೊಡ್ಡ ಸವಾಲಿದು. ಅಪ್ಪ ಅಮ್ಮನೂ ಇದನ್ನ ಅನುಭವಿಸಿರ್ತಾರೆ. ಮಕ್ಕಳು ನಮ್ಮನ್ನು ಇಷ್ಟಪಡೋ ಥರ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಇದಕ್ಕೆ ನಾನು ನನ್ನ ಶಿಕ್ಷಕ ಬಂಧುಗಳಿಗೂ ಹೇಳ್ತಾ ಇರ್ತೀನಿ, ನೀವು ಪಾಠ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಮಕ್ಕಳನ್ನ ನಿಮ್ಮನ್ನು ನಿಮಗೆ ಹೇಗೆ ಅಟ್ರಾಕ್ಟ್ ಮಾಡ್ಕೋಬೇಕು ಅದನ್ನು ಫಸ್ಟ್ ನೀವು ಕಲಿಬೇಕು. How to win the hearts of the children. ಈಗ ಒಂದು ಮಗು ನನ್ನನ್ನು ಇಷ್ಟಪಟ್ಟ ನನ್ನ ಸಬ್ಜೆಕ್ಟ್ ಎಷ್ಟೇ ಕಾಂಪ್ಲೆಕ್ಸ್ ಆಗಿದ್ರೂ ಕೂಡ ನನಗೆ ಈ ಟೀಚರ್ ತುಂಬಾ ಇಷ್ಟ ಅಂತ ಹೇಳಿ ಆ ಸಬ್ಜೆಕ್ಟಲ್ಲೂ ಅಷ್ಟೇ ಚೆನ್ನಾಗಿ ಸ್ಕೋರ್ ಮಾಡುತ್ತೆ. ಅದು ಹೇಗೆ ಅಂದರೆ ನಾವು ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿರಬೇಕು madam. Gone are those days ನಾವು ಟ್ರೆಡಿಷನಲ್ ವೇ ಆಫ್ ಟೀಚಿಂಗ್ ಕೋಲ್ ಇಟ್ಕೊಂಡು ಈ don't talk that this ಅಂತ ಹೇಳೋ ಬದಲು ಸ್ಟೂಡೆಂಟ್ ಫ್ರೆಂಡ್ಲಿ. ಇವತ್ತೆಲ್ಲ ಶಿಕ್ಷಕರನ್ನ ಅದೇ ಹೇಳ್ತೀನಿ, ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿ ಮಕ್ಕಳನ್ನ ನಿಮ್ಮ ಓನ್ ಮಕ್ಕಳ ಥರನೇ ಟ್ರೀಟ್ ಮಾಡಿ. ಇಲ್ಲಿ ನಾವು ಶಾಲೆನಲ್ಲಿ ಸೆಕೆಂಡ್ ಮದರ್ಸ್ ಥರ ನಾವು, ಇವ್ರು ಬೇರೆ ಮಕ್ಕಳಲ್ಲ, ನಮ್ಮ ಮಕ್ಕಳು. ಸೊ ಹತ್ತಿರವಾದಷ್ಟು ಹತ್ತಿರವಾದಷ್ಟು ಮೊನ್ನೆ ಯಾವುದೋ ವಿಡಿಯೋ ನೋಡ್ತಾ ಇದೆ, ಯಾವುದೋ ಒಂದು ಟೀಚರು ಅಲ್ಲಿ ಕ್ರಾಂಕಿ ಮಕ್ಳಿರ್ತಾರೆ, ಒಳ್ಳೆ ಮಕ್ಳಿರ್ತಾರೆ, ಆ ಹೇಳಿದ ಮಾತು ಕೇಳಿದಿರೋ ಮಕ್ಳಿರ್ತಾರೆ. ಬಟ್ ಎಲ್ಲಾ ಮಕ್ಕಳು ಅಷ್ಟು ಮಕ್ಳಿದ್ರು ಆ ಮೇಡಮ್ ಯಾವಾಗ್ಲೂ ಅವ್ರ ಕ್ಲಾಸಿಗೆ ಎಂಟ್ರ್ ಆದ್ಮೇಲೆ ಲವ್ you all children ಅಂತ ಹೇಳೋರಂತೆ, ನಾನು ನಿಮ್ಮನ್ನೆಲ್ಲ ತುಂಬಾ ಪ್ರೀತಿಸ್ತೀನಿ ಅಂತ. ಸೊ ಅಲ್ಲಿ ಎಲ್ಲಾ ತರದ ಮಕ್ಳಿದ್ರು, ಬಟ್ ಯಾರನ್ನವ್ರು ಹೇಟ್ ಮಾಡ್ತೀನಿ ಅಂತ ಹೇಳ್ತಿರ್ಲಿಲ್ಲ. ಸೊ ಟೀಚರ್ಸ್ ಇರೋ ಒಂದು ಡೈಲಾಗ್ ಮಕ್ಳುಗಳಿಗೆ ಎಷ್ಟು ಹತ್ರ ಆಗುತ್ತೆ ಅಂತಂದ್ರೆ, ನಾವ್ ಇಷ್ಟೊಂದು ನಾವು ಡಿಸ್ಟರ್ಬ್ ಮಾಡ್ತೀವಿ ಕ್ಲಾಸಲ್ಲಿ, ತೊಂದರೆ ಕೊಡ್ತೀವಿ, but still teacher love you all ಅಂತ ಹೇಳ್ತಿದಾರಲ್ಲ ಅಂತ ಮಕ್ಳುಗಳಿಗೆ ಅದೇ ಪರಿವರ್ತನೆ ಆಗ್ತಾ ಹೋಗುತ್ತೆ. ತುಂಬಾ ಸ್ನೇಹಮಯ ಆಗಿರ್ಬೇಕು. ಹಾಗೆ ನಮ್ದೊಂದು ಟೀಚಿಂಗ್ ಏನಾಗಬೇಕು, ಆ forty five minutes teaching period ಇದೆಯಲ್ಲ, ಬರೀ ನಾವು ಪಾಠನೇ ಮಾಡ್ತಾ ಹೋದ್ರೆ ಮಕ್ಳುಗಳು ನಮ್ಮನ್ನ ಇಷ್ಟಪಡಲ್ಲ. ಜೊತೆ ಜೊತೆಗೆ ನೀವು ಅಲ್ಲಿ ಇಲ್ಲಿ ಸ್ವಲ್ಪ ಯಾವ್ದಾದ್ರು ಒಂದು ನೀತಿ ಕತೆಗಳನ್ನು ಹೇಳ್ಬೇಕಾಗತ್ತೆ, ಸ್ವಲ್ಪ ಜೋಕ್ನು ಮಾಡ್ಬೇಕಾಗತ್ತೆ. ಈ ತರ ಎಲ್ಲಾ ತರ ತೊಡಗಿಸ್ಕೊಂಡು ಮಕ್ಕಳದ್ದು ಇವತ್ತು ನಲ್ವತ್ತು ನಿಮಿಷ ಅಟೆನ್ಷನ್ ಸ್ಪ್ಯಾನ್ ಇಟ್ಕೊಳ್ಳೋದು ತುಂಬಾ ಕಷ್ಟ ಇದೆ ಮೇಡಮ್. ಸೊ ಇದನ್ನೆಲ್ಲ ನಾವು ಕಂಬೈನ್ ಮಾಡ್ಕೊಂಡು ಮರ್ಜ್ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಎಲ್ಲಾ ಮಕ್ಕಳು ನಮ್ಮನ್ನ ಇಷ್ಟಪಟ್ಟೇ ಪಡ್ತಾರೆ. ಯಾವಾಗ್ಲೂ ಗದ್ರಿಸೋದು ಮತ್ತೆ ನಮ್ಮ ಟೀಚಿಂಗು ಅಷ್ಟೇ ಮಕ್ಕಳುಗಳಿಗೆ ತುಂಬಾ ಹಿಡ್ಸ್ಬೇಕು. ಅದ್ರ ಜೊತೆ ನಾವು ಟೆಕ್ನಾಲಜಿನಲ್ಲಿ ನಾವು ತುಂಬಾ ಮುಂದುವರೆದಿರ್ಬೇಕು, ನಮ್ಮ ಪಾಠ ಅವ್ರುಗಳಿಗೆ ಇಷ್ಟ ಆಗ್ಬೇಕು. ಸೊ ಇದನ್ನೆಲ್ಲ ನಾವು ಜೊತೆಗೂಡಿಸ್ಕೊಂಡು ಹೋದ್ರೆ ಖಂಡಿತ ಮಕ್ಕಳಿಗೆ ನಾವು ಇಷ್ಟ ಆಗ್ತೀವಿ ಮತ್ತೆ ನಮ್ಮ ಟೀಚಿಂಗ್ ಕೂಡ ಇಷ್ಟ ಆಗುತ್ತೆ.
ನೀವು ಹೇಳೋದ್ ನೋಡಿದ್ರೆ ನಾನು ತುಂಬಾ ಹಿಂದೆ ಒಂದು ಸಿನಿಮಾ ನೋಡಿದೆ, ಮತ್ತೆ ನಾವೆಲ್ ಕೂಡ ಅದು ಟು ಸರ್ ವಿತ್ ಲವ್ ಅಂತ ನೀವು ನೋಡಿದಿರಿ ಅಲ್ವಾ? ಅದೊಂದು ಟ್ರೈಬಲ್ ಏರಿಯಾಗ ಹೋಗ್ಬಿಟ್ಟು ಆ ಮಕ್ಕಳನ್ನ, ಅಂದ್ರೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರುವಂತಹ ಮಕ್ಕಳನ್ನ ಹೋಗಿ ತಿದ್ದುವಂತ ಒಂದು ಟೀಚರ್ ಕೆಲಸದ ಒಂದು ಸಿನಿಮಾ ಮತ್ತೆ ಅದು ಕತೆ.
ಬಹಳ ಚೆನ್ನಾಗಿದೆ. ಅಂದ್ರೆ ಒಬ್ಬ ಶಿಕ್ಷಕರು ಮನಸ್ಸು ಮಾಡಿದ್ರೆ, ಅಂದ್ರೆ ನಮ್ಮ ಸಮಾಜದ ನಿಜವಾದ, ಅಂದ್ರೆ ನಾವು ಯಾವಾಗ್ಲೂ ಹೇಳ್ತಿರ್ತೀವಲ್ಲ, ಹೆಲ್ತಿ ಸೊಸೈಟಿ ನಿರ್ಮಾಣ ಆಗ್ಬೇಕು ಅಂತ.
ಖಂಡಿತ.
ಅದು ನೈತಿಕವಾಗಿಯೂ ಮತ್ತೆ ಆರೋಗ್ಯದಿಂದನೂ ನಾನು ಹೇಳೋದು, ಫಿಸಿಕಲ್ ಮತ್ತೆ ಮೆಂಟಲ್, ಸ್ಪಿರಿಚುವಲ್, ಇದೆಲ್ಲ ಮೂರೂ ಇದ್ದಾಗ ಒಂದು ನಾವು ಹೇಳುವ ರೀತಿಯ ಸದೃಢ ಸಮಾಜ ನಿರ್ಮಾಣ ಆಗುತ್ತೆ.
ಖಂಡಿತ.
ಆ ಸಮಾಜದ ನಿರ್ಮಾಣದಲ್ಲಿ ತಂದೆ ತಾಯಿ ಅಷ್ಟೇ ಮುಖ್ಯ ಜವಾಬ್ದಾರಿ ವಹಿಸುವವರು ಟೀಚರ್ಸ್.
ಹೌದು.
ನಿಮ್ಗೆ ಯಾವ ಥರದ ಸವಾಲುಗಳಿದೆ ಈಗ ನೀವು ಕಲಿಸ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಟೀಚರ್ ಆಗಿ?
ನಾನು ಮೇಡಮ್ ಸತತವಾಗಿ ಇಪ್ಪತ್ನಾಲ್ಕು ವರ್ಷದಿಂದ ನಾನು ಈ ಶಿಕ್ಷಣ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಹೇಳಬೇಕಂದ್ರೆ ನಾನು ಇವಾಗ ವಿದ್ಯಾಸೌಧ ಪಬ್ಲಿಕ್ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ಟೆನ್ ಇಯರ್ಸ್ ಇಂದ ಕೆಲಸ ಮಾಡ್ತಿದ್ದೀನಿ. ಎಲ್ಲಾ ತರ ಮಕ್ಕಳುಗಳು, ವೆರೈಟೀಸ್ ಆಫ್ ಚಿಲ್ಡ್ರನ್, ಚಾಲೆಂಜಸ್ಸು ಹಾಗೇ ಇದೆ. ಒಂದೊಂದ್ಸರಿ ನಮಗೆ ಅನ್ಸುತ್ತೆ by choice or by chance ಈ ಹುದ್ದೆಗೆ ಬಂದ್ವಾ ಅಂತ ಅನ್ಸುತ್ತೆ. ಹಿಂದಿನ ಕಾಲದಲ್ಲಿ ಮಕ್ಕಳು ಪನಿಷ್ಮೆಂಟ್, ತಂದೆ ತಾಯಿಗಳೇ ಬಂದು ಮೇಡಮ್ ನಮ್ಮ ಮಗುಗೆ ನೀವು ಶಿಕ್ಷೆ ಇಲ್ಲದೆ ಶಿಕ್ಷಣ ಕೊಡಕ್ ಆಗಲ್ಲ, ನೀವು ಪನಿಷ್ಮೆಂಟ್ ಕೊಡ್ಲೇಬೇಕು ಅಂತ ಹೇಳೋಗ್ತಾ ಇದ್ರು. ಬಟ್ ಇವತ್ತೆಲ್ಲ ಹಕ್ಕುಗಳು ಮಕ್ಕಳಿಗಿರೋದ್ರಿಂದ ಮತ್ತೆ ಪೋಷಕರಿರೋದ್ರಿಂದ ನಮ್ದು ಒಂಥರ ತುಂಬಾ ಚಾಲೆಂಜಿಂಗ್ ಹುದ್ದೆನೆ. ನನ್ನ ಟೀಚರ್ಸು ಇರ್ಬೋದು, ಇವತ್ತು ಒಂದ್ ಸ್ವಲ್ಪ ಏನಾದ್ರೂ ಮಗುಗೆ ಒಂದು ಬಿದ್ದು ಗಾಯ ಆದ್ರೆ ಅಥವಾ ಇನ್ನೂ ಒಂದು ಮಗು ಆ ಮಗುನ ತಳ್ಳಿದ್ರೆ ಪೇರೆಂಟ್ಸು ಯಾಕೆ ಟೀಚರ್ಸ್ ಇರ್ಲಿಲ್ವಾ ಹಾಗೆ. ಇವತ್ತು ಇಷ್ಟು ಒಂಥರ ಕಾಂಪಿಟೇಷನ್ ಇದೆ, ಈ ಸ್ಕೂಲಲ್ಲ ಆ ಸ್ಕೂಲಲ್ಲಿ ಹಾಗಿದೆ, ಅದೆಲ್ಲ ನಮಗೂ ಕೇಳಿ ಆದಷ್ಟು ನಾವು ಇದನ್ನೆಲ್ಲ ಕಡಿಮೆ ಮಾಡಕ್ಕೆ ಏನ್ ಮಾಡಬೇಕು. ಚಾಲೆಂಜಸ್ ತುಂಬಾ ಇದೆ ಮೇಡಮ್. ಒಂದು ಪ್ರೈವೇಟ್ ಶಾಲೆ ಆದ್ಮೇಲೆ ಖಾಸಗಿ ಶಾಲೆಗಳಲ್ಲಿ ಫೀಸ್ ಕಲೆಕ್ಷನ್ ಒಂದು ದೊಡ್ಡ ಚಾಲೆಂಜ್ ಇರುತ್ತೆ, ತುಂಬಾ ಚಾಲೆಂಜಸ್ ಇರುತ್ತೆ. ಅಕಾಡೆಮಿಕ್ ಪ್ರೆಷರು ಕೂಡ ಹಾಗೆ ಇರುತ್ತೆ. ಈಗ ಒಂದು ದೊಡ್ಡ ಶಾಲೆ ಹಾಕಿದೀವಿ, ನಮ್ಮ ಮಕ್ಕಳು ನಾಳೆ ಬೆಳಗ್ಗೆನೆ ಸ್ಕಾಲರ್ಸ್ ಆಗ್ಬಿಡ್ಬೇಕು ಅನ್ನೋ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ನು ಹಾಗೆ ಇರುತ್ತೆ. ಸೊ ನಮ್ಮ ಶಾಲೆಯಲ್ಲಿ industrial K I D B industrial ಏರಿಯಾದಲ್ಲಿ ನಮ್ಮ ಶಾಲೆ ಇದೆ. ಎಂಟು ಎಕರೆ ಕ್ಯಾಂಪಸ್ ಅಲ್ಲಿ ಸಿ ಬಿ ಎಸ್ ಸಿ ಶಾಲೆ. ಸಾವಿರದ ನಾನ್ನೂರು ಮೂವತ್ತು ಮಕ್ಕಳು ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಹತ್ತು ವರ್ಷಕ್ಕೆ ನಮ್ದು ಶಾಲೆ ಅಷ್ಟು ಬೆಳವಣಿಗೆ ಆಗಿದೆ. ನನಗನ್ಸುತ್ತೆ ತುಂಬಾ ಸಿ ಬಿ ಎಸ್ ಸಿ ಶಾಲೆಗಳಿದೆ, ಬಟ್ ನಮ್ಮ ಶಾಲೆನ ಪೇರೆಂಟ್ಸ್ ಮಕ್ಕಳುಗಳು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಒಂದು ಗುಣಾತ್ಮಕ ಶಿಕ್ಷಣ, ಗುಣಾತ್ಮಕ ಶಿಕ್ಷಣ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ನಮ್ದು ಪ್ಲೇ ಗ್ರೌಂಡ್ ಇರ್ಬೋದು, ಎಲ್ಲದಕ್ಕೂ ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೀವಿ.
ಈ ಗುಣಾತ್ಮಕ ಶಿಕ್ಷಣ ಅಂದ್ರಲ್ಲ, ಆ ಗುಣಮಟ್ಟವನ್ನ ಹೇಗೆ ಅಳಿತೀರಾ? ಮಾರ್ಕ್ಸ್ ಮೇಲೆ ಅಳಿತೀರಾ?
ಇಲ್ಲ, holistic C B S C ಯಾವಾಗಲೂ it is into holistic approach ಅಂತ, ಮಗುದು ಸರ್ವತೋಮುಖ ಬೆಳವಣಿಗೆ. ಸೊ ಕಂಟಿನ್ಯೂಸ್ ಕಾಂಪ್ರಹೆನ್ಸಿವ್ ಎವ್ಯಾಲ್ಯೂಯೇಷನ್, ಈ ಮಗು ಕ್ಲಾಸಲ್ಲಿ ಹೇಗೆ ಕೂತ್ಕೊಳ್ಳುತ್ತೆ, ತನ್ನ ಫ್ರೆಂಡ್ಸ್ ಜೊತೆ ಹೇಗೆ ಮಾತಾಡುತ್ತೆ, ಬಿಹೇವಿಯರ್ ಹೇಗಿರುತ್ತೆ, ಇದೆಲ್ಲ ಸಿ ಬಿ ಎಸ್ ಸಿಲಿ ಕೌಂಟ್ ಆಗುತ್ತೆ ಮೇಡಮ್. ಅದು ಹಾಗೇ ಇವ್ಯಾಲ್ಯೂಯೇಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸರ್ವತೋಮುಖ ಬೆಳವಣಿಗೆ ಅಂತ ಹೇಳ್ತೀವಿ. ಸೊ ಇದ್ರ ಎಲ್ಲ ಬರೀ ಮಾರ್ಕ್ಸ್ ಇಂದ ಮಾತ್ರ ನಾವು ಮಗುನ ನಾವು ಇದು ಮಾಡಲ್ಲ, ಅಸೆಸ್ ಮಾಡಲ್ಲ. ಸೊ ಎಲ್ಲಾ ಥರದ ಅಸೆಸ್ಮೆಂಟು ಇರುತ್ತೆ. ಹೌದು, ಹೇಗೆ ಮಗು
ತುಂಬಾ ಪ್ರೆಷರ್ ಇದೆ ಅಂತ ಹೇಳ್ತಾರೆ, ಅಂದ್ರೆ ಅದು ಗೊತ್ತಿದೆ, ಮುಚ್ಚಿಡುವಂತದ್ದು ಏನಲ್ಲ.
ಹೌದು, ಎಷ್ಟು ಒತ್ತಡ ಇದೆ.
ಅದನ್ನ ಹೇಗೆ ನಿಭಾಯಿಸ್ತೀರಾ? ಅಂದ್ರೆ ಟೀಚರ್ಸ್ಗೆ ಒಂದು ತರದ್ದು, ಶಿಕ್ಷಕರಿಗಿರೋ ಸವಾಲು ಒತ್ತಡ ಬೇರೆ ಥರದ್ದು, ಮಕ್ಕಳಿಗೂ ಅದೇ ಥರದ ಒತ್ತಡ ಇದೆ ಅಂತ ಹೇಳ್ತಾರೆ.
ಈ ಒತ್ತಡದ ಬಗ್ಗೆ ಮಾತಾಡಬೇಕು ಅಂದ್ರೆ ಮೇಡಮ್, ಪೇರೆಂಟ್ಸ್ ತುಂಬಾ ಒತ್ತಡ ಹಾಕ್ತಾರೆ ಮಕ್ಳುಗಳಿಗೆ. ನೀನು ಇಷ್ಟೇ ಮಾರ್ಕ್ಸ್ ತಗೋಬೇಕು, ನೀನೇ ಫಸ್ಟ್ ಬರಬೇಕು ಎಲ್ಲರ್ಕಿನ್ನ, ಅವ್ರಿಗೆ ಹಂಡ್ರೆಡಿಗೆ ಹಂಡ್ರೆಡೇ ತಗೋಬೇಕು, ಏಯ್ಟಿಗೆ ಏಯ್ಟಿನೇ ತಗೋಬೇಕು ಅಂತ ಪೇರೆಂಟ್ಸ್ದು ಒತ್ತಡ ತುಂಬಾ ಇದೆ. ಒಂಥರ ಇವತ್ತೆಲ್ಲ ಆಕ್ಟಿವಿಟಿ ಬೇಸ್ಡ್ ಚಟುವಟಿಕೆಗಳ ಮುಖಾಂತರ ಮಕ್ಕಳಿಗೆ ತಿಳಿಸಿ ಕಲಿಸಿ ಅಂತ ಹೇಳ್ತಾರೆ. ಸೊ ಆಕ್ಟಿವಿಟಿ ಬೇಸ್ಡ್ ಇದೆ, ರೂಟ್ ಮೆಮೊರಿ ಇದೆ. ಬಟ್ ಕೆಲವು ಪೇರೆಂಟ್ಸ್ಗೆ ನನ್ನ ಮಗನೇ ಕ್ಲಾಸಲ್ಲಿ ಫಸ್ಟ್ ಇರಬೇಕು, ನನ್ನ ಮಗಳೇ ಫಸ್ಟ್ ಇರಬೇಕು, ಎರಡು ಮಾರ್ಕ್ಸ್ ಕಡಿಮೆ ಆದರೆ ಮೇಡಮ್ ಯಾಕೆ ಎರಡು ಮಾರ್ಕ್ಸ್ ಈ ಸಬ್ಜೆಕ್ಟಲ್ಲಿ ಕಡಿಮೆ ಆಗಿದೆ, ಸೊ ಅಲ್ಲಿ ಒತ್ತಡನೂ ಹೌದು. ಸೊ ನಾವು ಯಾವಾಗಲೂ ಮಕ್ಳುಗಳಿಗೆ ಒತ್ತಡ ಒತ್ತಡ ಒತ್ತಡ, ಬಟ್ ಮಕ್ಳುಗಳನ್ನ ಬರೀ ಮಾರ್ಕ್ಸ್ ಇಂದ ಪೇರೆಂಟ್ಸ್ ಅಸೆಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮಲ್ಲಿ ಆ ಒತ್ತಡನ ಹೇಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅಂತ ನಾವು ಪ್ರೊಫೆಷನಲ್ ಕೌನ್ಸಿಲರ್ ನಮ್ಮ ಸ್ಕೂಲಲ್ಲಿ ಇಟ್ಟಿದ್ದೀವಿ. ನಾವು ಮಕ್ಕಳು ಕರೆದು ಕರೆದು ಕೌನ್ಸಿಲರ್, ಆಗ ಮಕ್ಕಳೇ ಹೇಳ್ತಾರೆ, ಇಲ್ಲ ನನ್ನ ಅಮ್ಮ ನನ್ನ ತಂದೆ ನೀನು ಇಷ್ಟೇ ಮಾರ್ಕ್ಸ್ ತಗೋಬೇಕು ಅಂತ ಮನೇಲಿ ತುಂಬ ಒತ್ತಡ ಹಾಕ್ತಾರೆ ಅಂತ. ಸೊ ಆ ಥರ ಒಂದು ಸನ್ನಿವೇಶದಲ್ಲಿ ಪೇರೆಂಟ್ಸ್ನು ಕರೆದುಬಿಟ್ಟು, ನೋಡಿ ಇವತ್ತು ಎಲ್ಲರೂ ಅಕಾಡೆಮಿಷಿಯನ್ಸ್ ಆಗಕ್ಕಾಗಲ್ಲ, ಇಂಟರ್ನ್ಯಾಷನಲ್ ಸಿಂಗರ್ ಆಗ್ಬೋದು, ಮ್ಯೂಸಿಷಿಯನ್ ಆಗ್ಬೋದು, ಡ್ಯಾನ್ಸರ್ ಆಗ್ಬೋದು, ಇವತ್ತು ಹಲವಾರು ಫೀಲ್ಡ್ಸ್ಗಳಿದೆ ಮಕ್ಳುಗಳಿಗೆ ಹೋಗಕ್ಕೆ ಮತ್ತೆ ಅವ್ರು ಎಕ್ಸೆಲ್ ಆಗಕ್ಕೆ ಅಂತ ಹೇಳಿದ್ರು. ಕೆಲವು ಪೇರೆಂಟ್ಸಿಗೆ ಅದೇ ಮೈಂಡ್ ಸೆಟ್ ಇದೆ, ಇಲ್ಲ ನಾವು ನಮ್ಮ ಮಕ್ಕಳನ್ನ ಉತ್ತಮವಾದ ಅಕಾಡೆಮಿಷಿಯನ್, ಅವರು ಅಕಾಡೆಮಿಕ್ಸಲ್ಲೇ ಫಸ್ಟ್ ಇರಬೇಕು. ಸೊ ಹಾಗಾಗಿ ಇವತ್ತು ಟೀಚರ್ಸು ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ, ಮಕ್ಕಳು ಕೂಡ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಈ ಒತ್ತಡನ ನಿರ್ವಹಿಸೋಕ್ಕೆ ಅದಕ್ಕೆ ನಾವು ಯಾವಾಗಲೂ ಅದೇ ಹೇಳಿದ್ವಲ್ಲ, ಕೌನ್ಸಿಲಿಂಗ್ ಕ್ಲಾಸಸ್ ಮಾಡ್ತಾ ಇರ್ತೀವಿ. ಬರೀ ಕ್ಲಾಸ್ ರೂಮ್ ಟೀಚಿಂಗ್ ಮಾಡಿದ್ರೆ ಮಕ್ಕಳಿಗೆ ಬೋರಿಂಗು. ಸೊ ಅವ್ರುಗಳಿಗೆ ಇವಾಗ ಸ್ಮಾರ್ಟ್ ಬೋರ್ಡ್ಸ್ ಅಂತ ಬಂದಿದೆ, ಡಿಜಿಟಲ್ ಬಂದಿದೆ, ಆನಿಮೇಷನ್ ಟೀಚಿಂಗ್ ಬಂದಿದೆ. ಸೊ ಮಕ್ಕಳು ಒತ್ತಡನ ಕಡಿಮೆ ಮಾಡೋಕ್ಕೆ ನಮ್ಮ ಎವ್ರಿ ಡೇ ಟೈಮ್ ಟೇಬಲಲ್ಲಿ ಇದನ್ನೆಲ್ಲ ಕೂಡ ನಾವು ಅಳವಡಿಸಿದ್ದೀವಿ ಮೇಡಮ್. ಹೌದು,
ಕಷ್ಟ ಇದು.
ಹೌದು ಹೌದು, ತುಂಬಾ ಕಷ್ಟ.
ಅಂದ್ರೆ ನಿಮ್ಗೆ ಮಕ್ಕಳನ್ನ ಒಪ್ಪಿಸಬಹುದು ಅಥವಾ ಮಕ್ಕಳನ್ನ ತಿದ್ದಬಹುದು, ಅವರು ಯಾವುದ್ರಲ್ಲಿ ಅವ್ರಿಗೆ ಹೆಚ್ಚು ಆಸಕ್ತಿ ಇದೆ ಅದನ್ನ ಕಂಡು ಹಿಡಿಬಹುದು. ಆದ್ರೆ ಪೋಷಕರದು ಪಾಲಕರದು ಕಷ್ಟ. ಅವರ ಜೊತೆಗೆ ಮಾತುಕತೆ ಮಾಡುವಾಗ ಏನ್ ಅನ್ಸುತ್ತೆ?
ಕೆಲವು ಪೋಷಕರು ತುಂಬಾ,
ಯಾಕಂದ್ರೆ ಶಿಕ್ಷಣ ಅನ್ನೋದು ಬರೀ ಟೀಚರ್ ಜವಾಬ್ದಾರಿ ಅಲ್ಲ, ಬರೀ ಶಾಲೆಯ ಜವಾಬ್ದಾರಿ ಅಲ್ಲ, ಬರೀ ಮಕ್ಕಳ ಜವಾಬ್ದಾರಿ ಅಲ್ಲ. ಕಲಿಕೆ ಅನ್ನೋದು ಪೋಷಕರ ಪಾತ್ರ, ಶಿಕ್ಷಕರ ಪಾತ್ರ, ಮಕ್ಕಳ ಓದು ಅಂದ್ರೆ ಅವ್ರು ತೋರುವಂತಹ ಆಸಕ್ತಿ, ಇದೆಲ್ಲ ಸೇರಿ ಒಂದು ಮಗು ಬೆಳೆಯುತ್ತೆ.
ಹೌದು, ಅದೇ ನೀವು ಹೇಳ್ದಾಗೆ ಇದು ತ್ರೀ ಸೊಸೈಟಲ್ ಕೀ ಮೆಂಬರ್ಸ್ ಒಂದು ಮಗು ಸರ್ವತೋಮುಖ ಬೆಳವಣಿಗೆಗೆ ಟೀಚರ್, ಪೇರೆಂಟ್ ಅಂಡ್ ಸ್ಕೂಲ್ ಅಂತ. ಸೊ ಕೆಲವು ಪೇರೆಂಟ್ಸ್ ಅಷ್ಟೇ ಒಬ್ಲೈಜಿಂಗ್ ಆಗಿರ್ತಾರೆ ಮೇಡಮ್, ಕರೆಕ್ಟ್ ನೀವು ಹೇಳಿದ್ದು ತುಂಬಾ ಸತ್ಯ, ಅರ್ಥ ಮಾಡ್ಕೊಳ್ತಾರೆ. ಸೊ ಒಂದು ಅವೇರ್ನೆಸ್ ನಾವು ಪ್ರೋಗ್ರಾಮ್ ಮಾಡಿದಾಗ ಬಂದು ಕೇಳೋ ಸಹನೆ ಇರುತ್ತೆ. ಎಲ್ಲ ಪೇರೆಂಟ್ಸಿಗೂ ಆ ಥರ ಇರಲ್ಲ. ಇಲ್ಲ ನಾವು ಇಷ್ಟು ಫೀಸ್ ಕಟ್ಟಿ ದುಡ್ಡು ಸ್ಕೂಲ್ಗೆ ಹಾಕಿದೀವಿ ಮೇಡಮ್, ನಾವು ವಿದ್ಯಾವಂತರು, ಅದು ಎಲ್ಲ ನೀವೇ ಮಾಡಬೇಕಾಗುತ್ತೆ, ಅಂತ ಆ ಥರ ಹೇಳೋ ಪೇರೆಂಟ್ಸ್ಗಳು ಇದ್ದಾರೆ. ಸೊ ಅಂಥ ಮಕ್ಕಳಿಗೆ ಯಾರು ಹಿಂದುಳಿದಿರ್ತಾರೆ ಓದೋದ್ರಲ್ಲಿ ಬರೆಯೋದ್ರಲ್ಲಿ, ಅಂಥ ಮಕ್ಕಳಿಗೆ ರೆಮಿಡಿಯಲ್ ಕ್ಲಾಸಸ್ ಅಂತ ಮಾಡಿ ನಮ್ಮ ಟೀಚರ್ಸ್ ಕಡೆಯಿಂದ ಏನೇನು ಸಾಧ್ಯವಾಗುತ್ತೋ ಸ್ವಲ್ಪ ಲೈಟ್ ಕ್ಲಾಸಸ್ ಇರುತ್ತೆ, ಪೀರಿಯಡ್ಸ್, ಹಾಬಿ ಕ್ಲಾಸಸ್ ಅಂತ ಮಾಡ್ತೀವಿ. ಅದು ಹಾರ್ಸ್ ರೈಡಿಂಗ್ ಇರುತ್ತೆ, ಮತ್ತು ಮ್ಯೂಸಿಕ್ ಕ್ಲಾಸಸ್ ಇರುತ್ತೆ, ಕರಾಟೆ, ಆ ಥರ ಒಂದು ಕೆಲವು ಪೀರಿಯಡ್ಸಲ್ಲಿ ಹಿಂದುಳಿದ ಮಕ್ಕಳಿಗೆ ರೆಮಿಡಿಯಲ್ ಕ್ಲಾಸಸ್ ಅಂತ ನಮ್ಮ ಟೀಚರ್ಸೇ ಅವರೇ ಪ್ಲ್ಯಾನ್ ರೆಡಿ ಮಾಡಿಕೊಂಡು ಆದಷ್ಟು ಬೇರೆ ಮಕ್ಕಳ ಥರ ಒಂದು ಫಸ್ಟ್ ಕ್ಲಾಸ್ಗೋ ಒಂದು ಸೆಕೆಂಡ್ ಕ್ಲಾಸ್ ಅಷ್ಟಾದರೂ ಬರೋ ಥರ ಟ್ರೈ ಮಾಡ್ತೀವಿ ಮೇಡಮ್. ಹೌದು.
ಈಗ ಹದಿಹರೆಯದ ಮಕ್ಕಳು ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ, ಯಾಕಂದ್ರೆ ನಮ್ಮ ಕಣ್ಮುಂದಿರುವಂತಹ ಒಂದು ಮೊಬೈಲ್ ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಜಾಸ್ತಿ ಇರೋದ್ರಿಂದ ಅದು ಕೂಡ ಒಂದು ಸವಾಲಲ್ವಾ ನಿಮಗೆ?
ಇತ್ತೀಚೆಗೆ ಆಫ್ಟರ್ ಪ್ಯಾಂಡಮಿಕ್ ಕೋವಿಡ್ ಆದ್ಮೇಲೆ ಅದು ಯಾಕಂದ್ರೆ ಆನ್ಲೈನ್ ಟೀಚಿಂಗ್ ಬಂದಿದ್ರಿಂದ ಮಕ್ಕಳು ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡ್ಬಿಟ್ರು, ಅದು ಯೂಸೇಜ್ ಆಫ್ ಮೊಬೈಲ್. ಇದು ಎಲ್ಲ ನನಗೊಬ್ಳಿಗೆ ಅಲ್ಲ, ನನಗೆ ಗೊತ್ತಿರೋ ಹಾಗೆ ಎಲ್ಲ ಶಾಲೆ ಹೆಡ್ ಪ್ರಿನ್ಸಿಪಲ್ಸ್ಗೆ ಟೀಚರ್ಸ್ಗೆ ಒಂದು ದೊಡ್ಡ ಸವಾಲಾಗಿ ಬಂದಿದೆ. ಹದಿಹರೆಯದ ಮಕ್ಕಳು, ಅದು ಅಡಲಸೆಂಟ್ ಇಶ್ಯೂಸ್ ಅಂತ, ಬಾಯ್ಸ್ ಅಂಡ್ ಗರ್ಲ್ಸ್. ನಾವು ನೋಡಿದಾಗ ಮಕ್ಕಳು ಒಂದನೇ ತರಗತಿಲಿ ಹೇಗಿದ್ರು, ಬೆಳೀತಾ ಬೆಳೀತಾ ಹೇಗಾದ್ರು, ಪ್ರೌಢಾವಸ್ಥೆಗೆ ಬಂದಾಗ ಹೇಗಾದ್ರು, ಈಗ ಇವರೇ ನಮ್ಮ ಮಕ್ಕಳ ಅನ್ನೋ ಥರ ಅವ್ರುಗಳೆಲ್ಲ ಬೆಳವಣಿಗೆ ಆಗೋಗ್ಬಿಟ್ಟಿದೆ. ಆಮೇಲೆ ಇವತ್ತು ಎಲ್ಲ ಮಕ್ಳುಗಳು ಟೆಕ್ಸ್ಟ್ ಬುಕ್ ಓದೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಮಾತೆತ್ತಿದ್ರೆ ಯೂಟ್ಯೂಬು, ಗೂಗಲ್ ಸರ್ಚು ತುಂಬ ಇದು ಎಲ್ಲ ಮಕ್ಕಳು ಇದೇ ಥರ. ಅವ್ರು ನಾವು ಹೇಗೆ ಟೆಕ್ಸ್ಟ್ ಬುಕ್ ಕೊಟ್ಟಿದ್ದೀವಿ, ಕೆಲವು ಮಕ್ಳು ಅದೇ ಥರ ಮೇಂಟೈನ್ ಮಾಡ್ಕೊಂಡು, ಯಾಕಂದ್ರೆ ಯೂಸೇ ಮಾಡಿಲ್ಲ ಟೆಕ್ಸ್ಟ್ ಬುಕ್ಸ್, ಎಲ್ಲ ಅಡಿಕ್ಷನ್ ಆಗಿದೆ ಮೇಡಮ್ ಇದು. ಅಂಥ ಸಮಯದಲ್ಲಿ ಪೇರೆಂಟ್ಸು ಅವ್ರು ಎಷ್ಟೋ ಸಲ ಅವ್ರ ನೋವನ್ನ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ನಮ್ಮ ಮಗು ತುಂಬ ಅಡಿಕ್ಷನ್ ಟು ಮೊಬೈಲ್ ಯೂಸೇಜ್, ಏನೋ ಒಂದು ನೋಡ್ಬಿಟ್ಟು ಸುಮ್ಮನಾಗಲ್ಲ, ಅದು ಅಡಿಕ್ಷನ್ನೇ ಆಗ್ಬಿಟ್ಟಿದೆ. ಸೊ ಇದಕ್ಕೆಲ್ಲ ಅದೇ ನಾವು ಮತ್ತೆ ಕೌನ್ಸಿಲಿಂಗ್ ಮಾಡಿ ನೋ it is wrong ಅಂತ ಹೇಳಿ ಹೇಳಿ ಮಕ್ಳುಗಳಿಗೆ. ಬಟ್ ಸ್ಟಿಲ್ ತಂದೆ ತಾಯಿ ಕಣ್ತಪ್ಸಿ, ಟೀಚರ್ಸ್ ಕಣ್ತಪ್ಸಿ, ಇಲ್ಲ ನಮ್ಮ ಶಾಲೆಯಲ್ಲಿ ಏನೋ ಗೂಗಲ್ ಸರ್ಚ್ ಹೋಮ್ವರ್ಕೆ ಕೊಟ್ಟಿದ್ದಾರೆ, ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಏನೋ ಪ್ರಾಜೆಕ್ಟ್ ಮಾಡಬೇಕು, ಆ ಥರ ಒಂದು ನೆಪ ಹೇಳಿಬಿಟ್ಟು ಅಡಿಕ್ಷನ್ ಮಕ್ಕಳು ಕೂಡ ಎಲ್ಲ ಶಾಲೆಗಳಲ್ಲೂ ಇದ್ದಾರೆ. ಸೊ ಅದು ತುಂಬ ದುಷ್ಪರಿಣಾಮ ಹೇಗಾಗ್ತಾ ಇದೆ ಅಂತಂದ್ರೆ ಅದಕ್ಕೆ ಅವರು ಟೆಕ್ಸ್ಟ್ ಬುಕ್ ಮುಟ್ಟೋದೇ ಇಲ್ಲ, ಅವರು ಅಡಿಕ್ಷನ್ ಟು ಮೊಬೈಲ್ಸ್ ಆ ಥರ.
ಆದ್ರೆ ಟೆಕ್ಸ್ಟ್ ಬುಕ್ಗಿಂತ ಬೇರೆ ಗೈಡ್ ಇನ್ನೆಲ್ಲೂ ಇಲ್ಲ
ಇಲ್ಲ. ಹೌದು, ನಾವೆಷ್ಟು ಹೇಳಿದ್ವಿ, books are your close friends, books are your true friends. ಮಕ್ಕಳೇ ಬೇಡ ಬೇಡ ಆದಷ್ಟು ನಾವು ಹೇಳಿ ಹೇಳಿ ಹೇಳಿ, ಬಟ್ ಪೇರೆಂಟ್ಸಿಗೂ ಪಾಪ ಮನೆಯಲ್ಲಿ ಅವ್ರೇನು ತಿಳ್ಕೊಳ್ಳೋ, ನಮ್ಮ ಮಗು ಏನೋ ಲೆಸನಿಗೆ ಸಂಬಂಧಪಟ್ಟಿದ್ದೆ ನೋಡ್ತಾ ಇರ್ಬೋದೇನೋ, ಸರ್ಚ್ ಮಾಡ್ತಿರ್ಬೋದೇನೋ, ಅವ್ರು ಅದನ್ನ ತುಂಬಾ ನೋಡಿದಾಗ ಓ ಇದು ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ ಅಂತ ಗೊತ್ತಾಗಿ ಪಾಪ ಬಂದು ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಅಂತ ಮಕ್ಕಳನ್ನ ಕರೆದು this is ತಪ್ಪು ನೀವು ಮಾಡ್ತಾ ಇರೋದು, ನಿಮ್ಮ ಭವಿಷ್ಯ ಏನಾಗುತ್ತೆ, ನೀವು ಈ ಥರ ಎಲ್ಲ ಇವಾಗಲೇ ಅಡಿಕ್ಷನ್ ಆದರೆ ತುಂಬ ಮಕ್ಕಳು ಐಸೈಟ್ ಕಡಿಮೆ ಆಗಿದೆ, ತಲೆನೋವು ಜಾಸ್ತಿ ಆಗಿದೆ, ಎಷ್ಟು ಹೆಲ್ತ್ ಮೇಲೆ ಪರಿಣಾಮ ಬೀರಿದೆ ಅಂತ ಹೇಳಿದ್ರೆ ಅದು ಎಲ್ಲ ನಮಗೂ ಕೂಡ ಸವಾಲು, ಪೇರೆಂಟ್ಸ್ಗೂ ಕೂಡ ಸವಾಲು ಮೇಡಮ್. ಒಬ್ಬೊಬ್ಬರನ್ನೇ ಮನೇಲಿ ಬಿಟ್ಟೋಗೋಕ್ಕೆ ಪೇರೆಂಟ್ಸ್ಗೆ ತುಂಬ ಆತಂಕ ಆಗ್ಬಿಟ್ಟಿದೆ, ಆ ಥರ ಒಂದು ಇದು ಕ್ರಿಯೇಟ್ ಆಗಿದೆ ಇವಾಗ.
ಈಗ ಪಾಲಕರು ಮಗುವಿನ ಕಲಿಕೆಯಲ್ಲಿ ಭಾಗವಹಿಸ್ಬೇಕು ಅಲ್ವಾ?
ಹೌದು. ಹ್ಞೂ ಹ್ಞೂ
ಭಾಗವಹಿಸಕ್ ಆಗ್ತಾ ಇಲ್ಲ.
ಹ್ಞೂ
ಒಂದು ಅವ್ರಿಗಿರುವಂಥ ಒತ್ತಡಗಳಿರ್ಬೋದು, ಇನ್ನೊಂದು ಮೀಡಿಯಂ ಇದಕ್ಕೆ ಕಾರಣ ಅಂತ ಅನ್ಸುತ್ತಾ ನಿಮ್ಗೆ?
ಹೌದು. ಹ್ಞೂ ಭಾಷೆ ಬಂದಾಗ ಕೆಲವು ಮಕ್ಕಳನ್ನ ತಂದೆ ತಾಯಿಗಳು ಅವರು ಅವರಲ್ಲಿ ಅವಕಾಶ ಇಲ್ದಿರೋದ್ರಿಂದ ಅವರೆಲ್ಲೋ ಹಳ್ಳಿಲಿ ಇರ್ತಾರೆ, ಅವರ ತಂದೆ ತಾಯಿನೋ ತಮ್ಮನೋ ಅಕ್ಕನೋ ಯಾರೋ ಸಿಟಿಲಿ ಇರ್ತಾರೆ, ಅಂಥವ್ರ ಮನೆಗಳಲ್ಲೂ ಮಕ್ಕಳನ್ನ ಬಿಟ್ಟಿದ್ದಾರೆ ಶಿಕ್ಷಣಕ್ಕೋಸ್ಕರನೇ.
ಅಂದ್ರೆ ಭಾಷೆ. ಹ್ಮ್. ಹ್ಮ್.
ಆಮೇಲೆ ಇವತ್ತು ಇವನ ಒಬ್ಬ ರೈತಾಪಿ ಕುಟುಂಬದ ಮಗುನೂ ಕೂಡ ಸಿ ಬಿ ಎಸ್ ಸಿ ಅಂದ್ರೆ ಏನು, I C S C ಅಂದ್ರೆ ಏನು, ಇಲ್ಲ ನನ್ನ ಮಗು ಸಿ ಬಿ ಎಸ್ ಸಿ ಶಾಲೆಯಲ್ಲೇ ಓದಬೇಕು, ನಮ್ಮ ಮಕ್ಕಳು ಒಂದು ಉತ್ತಮವಾದ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲೇ ಓದಬೇಕು ಅಂತಲೂ ಸೇರಿಸಿರೋರು ಇದ್ದಾರೆ.
ನಾನು ಯಾಕೆ ಕೇಳಿದೆ ಅಂದ್ರೆ, ಈಗ ನೀವು ಹೇಳಿದ್ರಿ ಬೇರೆ ಬೇರೆ ಹಿನ್ನೆಲೆ ಇರುವಂಥ ಮಕ್ಕಳು ಬಂದು ನಿಮ್ಮ ಶಾಲೆಗೆ ಸೇರ್ಕೋತಾರೆ.
ಹೌದು. ಹ್ಞೂ ಸೇರ್ತಾರೆ. ಹೌದು
ಈಗ ನೀವು ನಿಮ್ಮ ಎಲ್ಲ ಕಲಿಕೆಯ ಮಾಧ್ಯಮ ನಿಮ್ದು ಇಂಗ್ಲೀಷ್ ಆಗಿರೋದ್ರಿಂದ ಪಾಲಕರಿಗೆ ಪೋಷಕರಿಗೆ ಆ ಭಾಷೆಯಲ್ಲಿ ಹಿಡಿತಾ ಇಲ್ಲದೆ ಇರೋದ್ರಿಂದ ಮಕ್ಕಳು ಏನು ಮಾಡ್ತಿದ್ದಾರೆ, ಏನು ಕಲಿತಿದ್ದಾರೆ, ಯಾವ ಮಟ್ಟದಲ್ಲಿ ಕಲಿತಾ ಇದ್ದಾರೆ ಅಂತ ಅವ್ರಿಗೆ ಇವರ ಪಠ್ಯಕ್ರಮ ಅರ್ಥ ಆಗದೇ ಇರೋದು ಕೂಡ ಒಂದು ಕಾರಣ ಇರ್ಬೋದಲ್ವಾ?
ಹೌದು. ಹ್ಞೂ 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 ಇರ್ಬೋದು ಮೇಡಮ್. ಯಾಕಂದರೆ ಎಲ್ಲ ಪೇರೆಂಟ್ಸು ವಿದ್ಯಾವಂತರಾಗಿರಲ್ಲ.
ಹ್ಮ್ ಹ್ಮ್
ನಾವು ಟೀಚ್ ಮಾಡೋದೇ ಇಂಗ್ಲೀಷಲ್ಲಿ, ಮೂರನೇ ಭಾಷೆ ಹಿಂದಿ ಇರುತ್ತೆ. ನೀವು ಹೇಳ್ದ ಹಾಗೆ ಭಾಷೆ ಕೂಡ ಒಂದು ಅವ್ರುಗಳಿಗೆ ಅಡ್ಡಿ ಆಗ್ತಾ ಇದೆ, ಮಕ್ಕಳು ಏನು ಓದ್ತಿದ್ದಾರೆ ಮಾಡ್ತಿದ್ದಾರೆ ಅಂತ ಫಾಲೋ ಮಾಡೋಕ್ಕೆ.
ಹ್ಮ್ ಹ್ಮ್
ಸೊ ನಮಗೆ ಗೊತ್ತಾಗುತ್ತೆ ಪಿ ಟಿ ಎಮ್ ಮೀಟಿಂಗಲ್ಲಿ ಅಥವಾ ಅಡ್ಮಿಷನ್ಸ್ ಕೊಡಬೇಕಾದ್ರೆ ಹಿನ್ನೆಲೆ ಏನು ಅಂತ.
ಹ್ಮ್
ಸೊ ಅಂಥ ಮಕ್ಕಳ ಮೇಲೆ ನಾವು ನಮ್ಮ ಶಾಲೆಯಲ್ಲೇ ನಮ್ಮ ನಮ್ಮ ಟೀಚರ್ಸ್ ಇರ್ಬೋದು ಅಥವಾ ನಾನಿರ್ಬೋದು, ಅವ್ರಿಗೆ ನಾವೇ ಎಷ್ಟು ಕಲ್ಸೋಕೆ ನಮ್ಮಿಂದ ಸಾಧ್ಯನೋ ಅಷ್ಟು ನಾವೇ ಮಕ್ಕಳುಗಳಿಗೆ ಅಲ್ಲಿ ತಯಾರಿ ಮಾಡ್ತೀವಿ ಮೇಡಮ್.
ಹ್ಮ್
ಹೌದು, ಅದು ನೀವು ಹೇಳ್ದಂಗೆ ಭಾಷೆ ಬಗ್ಗೆ ಅಷ್ಟು ನಮ್ಮ ಪೇರೆಂಟ್ಸ್ಗಳಿಗೆ ಇಂಗ್ಲೀಷ್ ಇರ್ಬೋದು, ಯಾಕಂದರೆ ಪಾಪ ಅವರು ಅವ್ರ ಮಕ್ಳು ಕಲ್ಸೋಕೆ ಅವ್ರಿಗೆ ಆಗ್ತಾ ಇಲ್ಲ. ಕೆಲವು ಪೇರೆಂಟ್ಸು ಟ್ಯೂಷನಿಗೆ ಹಾಕೋದು ಬೇರೆಯವ್ರ ಹತ್ರ, ಅದನ್ನು ಅದೇ because of this reason only.
ಹ್ಮ್
ಮತ್ತು ಮಕ್ಕಳು ಹೇಳಿದ ಮಾತು ಕೇಳೋದು ಇಲ್ಲ ಪೇರೆಂಟ್ಸ್ ಹೇಳ್ದಾಗ.
ಹ್ಮ್
ಮತ್ತು ಹೇಗಾಗಿದೆ ಅಂದರೆ ಪೇರೆಂಟ್ಸ್, ಮೇಡಮ್ ನನ್ನ ಮಗು ನೀರೇ ಕುಡಿತಾ ಇಲ್ಲ, ಒಂದು ಡ್ರಿಂಕಿಂಗ್ ವಾಟರ್ ಬೆಲ್ ಅಂತ ನಿಮ್ಮ ಸ್ಕೂಲಲ್ಲಿ ಮಾಡಿ, ಊಟ ವೇಸ್ಟ್ ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್
ಎಲ್ಲ ಅವರು ಶಾಲೆ ಮೇಲೆ ಟೀಚರ್ಸ್ ಮೇಲೇ ಅವಲಂಬಿತರಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಹೌದು, ಎಲ್ಲ ಕಳಿಸ್ತಾ ಇದ್ದೀವಿ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಗಳ ಜೊತೆ ಹೆಚ್ಚಿನ ನಿಮ್ಮ ಜೊತೆ ಇರ್ತಾರೆ. ಸೊ ನೀವು ಅಲ್ಲೇ ದಯವಿಟ್ಟು ಮಾನಿಟ್ರ್ ಮಾಡಿ ಅಂತ.
ಹ್ಮ್
ನಮಗೆ ರಾತ್ರಿ ಹೊತ್ತು ಕೂಡ ನನ್ನ ಮಗು ಅದು ಮಾಡ್ತಾ ಇಲ್ಲ ಇದು ಮಾಡ್ತಾ ಇಲ್ಲ ಅಂತ ಕಾಲ್ಸ್ ಬರೋ ಸನ್ನಿವೇಶಗಳು ತುಂಬ ಇದೆ. ಹೌದು. ಹ್ಞೂ
ಹ್ಮ್ ಹ್ಮ್ ಅಪ್ಪ ಅಮ್ಮ ಹೇಳಿದ್ರೆ ಕೇಳದೆ ಇರೋದನ್ನ ಟೀಚರ್ಸ್ ಮಾತು ಕೇಳ್ತಾರೆ ಮಕ್ಕಳು.
ಹೌದು. ಹ್ಞೂ ಖಂಡಿತ
<laughs> ನೀರು ಕುಡಿಯೋದು, ಊಟ ಮಾಡೋದು, ಹೌದು ಈಗ ಹಂಗಾಗಿದೆ, ಹಂಗಾಗ್ಬಿಟ್ಟಿದೆ ಅದು.
ಹೌದು. ನಮಗೆ ಒಂದ್ಸಲ ಪೋಷಕರು ಏನು ಮಾಡ್ತಿದ್ದಾರಪ್ಪ, ಮೊಬೈಲ್ ಯೂಸೇಜ್ ಮಾಡೋದನ್ನು ನಾವೇ ಅವಾಯ್ಡ್ ಮಾಡಬೇಕಂತೆ.
ಹ್ಮ್ ಹ್ಮ್
ಈಗ ಹೇಗಾಗಿದೆ ಅಂದರೆ ಭಾನುವಾರನೂ ಸ್ಕೂಲ್ ಮಾಡಿದ್ರೆ ಮೇಡಮ್ ನಾವು ಕಳಿಸ್ಬಿಡ್ತೀವಿ ಸಂಡೇನು ಅನ್ನೋ ಒಂದು ಲೆವೆಲಿಗೆ ಪೇರೆಂಟ್ಸ್ ಬಂದ್ಬಿಟ್ಟಿದ್ದಾರೆ. ಹೌದು ಹೌದು, ಅವರು ಟೀಚರ್ಸ್ ಮನಸ್ಥಿತಿ ಅರ್ಥ ಮಾಡ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್ ಅಲ್ಲ, ಈಗ ಹಾ ನೀವೀಗ ಎಷ್ಟೋ ವರ್ಷದಿಂದ ಈ ಶಿಕ್ಷಕ ವೃತ್ತಿಯಲ್ಲಿ ಇರೋದ್ರಿಂದ ಕೇಳ್ತಿದ್ದೀನಿ, ಈಗ ಹತ್ತು ವರ್ಷದ ಹಿಂದಿನ ಮಕ್ಕಳಿಗೂ ಈಗಿನ ಮಕ್ಕಳಿಗೂ ಸ್ಮಾರ್ಟ್ ಕಿಡ್ಸ್ ಅಲ್ವಾ ಈಗ? ನಿಮ್ ಕಲ್ಸಕ್ ಈಸಿ ಅಲ್ವಾ ಈಗ?
ಹತ್ತು <laughs> ಮಿಲೇನಿಯಲ್ ಬಾರ್ನ್ ಚಿಲ್ಡ್ರನ್ ಅಂತ ಹೇಳ್ತೀವಿ. ಎರಡು ಸಾವಿರದ ನಂತರ ಹುಟ್ಟಿದ ಮಕ್ಕಳುಗಳಿದೆ, ಎಲ್ಲ ಕಂಪ್ಯೂಟರೈಸ್ ಚಿಲ್ಡ್ರನ್. ನೀವು ನೋಡಿ, ನಮಗೆ ಅಷ್ಟೊಂದು ಮೊಬೈಲ್ ಆಪರೇಷನ್ಸ್ ಬರಲ್ಲ, ಪಟಾಪಟ್ ಅಂತ ಅವರೆಲ್ಲ ಮಾಡ್ತಾರೆ. ಯಾಕಂದ್ರೆ ಅದೇ ಅವರೆಲ್ಲ ಮಿಲೇನಿಯಲ್ ಬಾರ್ನ್ ಚಿಲ್ಡ್ರನ್ ಎಲ್ಲ ವೆರಿ ಸ್ಮಾರ್ಟ್. ಆಮೇಲೆ ಇವತ್ತು ಅವ್ರಿಗೇನು ಟೀಚರ್ಸ್ ಬೇಕಿಲ್ಲ ಹೇಳ್ಕೊಡಕ್ಕೆ, ಅವ್ರ ಮನೆಯಲ್ಲೇ ಅರ್ಧ ಕಲ್ತು ಬಂದಿರ್ತಾರೆ ಮಕ್ಕಳು, ಆ ಯೂಟ್ಯೂಬಲ್ಲಿ ಕಲ್ತಿರ್ತಾರೆ ಹೇಗೆ, ಅಲ್ಲೆಲ್ಲ ಒಂದು ಸರ್ಚ್ ಕೊಟ್ರೆ ಎಲ್ಲ ಮಕ್ಳುಗಳಿಗೆ ಗೊತ್ತಾಗುತ್ತೆ. ಸೊ ನಾವು ಇವತ್ತು ಏನಂದ್ರೆ ಫೆಸಿಲಿಟೇಟರ್ಸ್, ಆ ಟೀಚರ್ ಅನ್ನೋ ಇದು ಕ್ಯಾಪ್ಷನ್ ಹೋಗಿದೆ, ಫೆಸಿಲಿಟಿ ಅವ್ರಿಗೆಲ್ಲ ಗೊತ್ತಿದೆ. ಕೆಲವು ಮಕ್ಕಳು ಟೀಚರ್ಸ್ಗಿನ್ನ ಜ್ಞಾನವಂತ ಮಕ್ಕಳುಗಳು ಇದ್ದಾರೆ. ಆ ನಾವೆಲ್ಲ ಫೆಸಿಲಿಟೇಟರ್ಸ್ ಅಷ್ಟೇ. ಇವತ್ತು ಆ ಥರ ಒಂದು ರೋಲ್ ನಾವು ಸ್ಕೂಲಲ್ಲಿ ಫೆಸಿಲಿಟೇಟರ್ಸ್ ರೋಲ್ನ ನಾವು ಮಾಡ್ತಾ ಇದ್ದೀವಿ. ಹೌದು.
ನಿಮ್ಗೆ ಪ್ರಶಸ್ತಿ ಬಂದಾಗ ಏನ್ ಅನ್ನಿಸ್ತು ಪ್ರಾಮಾಣಿಕವಾಗಿ?
ನನಗೆ ಪ್ರಶಸ್ತಿ ಬರುತ್ತೆ ಅಂತ ನಾನು ಯಾವತ್ತೂ ನಿರೀಕ್ಷೆ ಮಾಡಿರ್ಲಿಲ್ಲ madam, because already twenty four years ಆಗಿದೆ. ನನಗೆ ಟೀಚಿಂಗ್ ಬಗ್ಗೆ ಯಾವತ್ತೂ ಪ್ಯಾಷನ್ ಇದೆ, ಅದೇನೋ ಗೊತ್ತಿಲ್ಲ. ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿವರೆಗೂ ನಾನು ಮಕ್ಕಳ ಜೊತೆ ಮಕ್ಕಳ ಹಾಗೆ ಮಧ್ಯದವ್ರ ಜೊತೆ ಅದೇ ಥರ ನನ್ನಿಂದ ನನ್ನ ಟೀಚರ್ಸ್ ಸುಮಾರು ಜನ ಕಲ್ತಿದ್ದಾರೆ. ಮಮತಾ ಮೇಡಮ್ ಹೇಗೆ ಮಾಡ್ತಾರೆ ಅದೇ ಥರ ಮಾಡೋಣ ಅಂತ ಹೇಳಿ ಅವರು ತುಂಬಾ ಮಕ್ಕಳುಗಳಿಗೆ ಫ್ಯಾನ್ ಕೂಡ ಆಗಿದ್ದಾರೆ. ಆಮೇಲೆ ನನಗೆ ಒಂದು ಕಾಲ್ ಬಂತು, ನಿಮ್ಮನ್ನ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಗೆ ನೀವು ಆಯ್ಕೆ ಆಗಿದ್ದೀರಾ. ನಮ್ಮಲ್ಲಿ ಏನಾಗಿದೆ, ಖಾಸಗಿ ಶಾಲೆದ ಹುಸ್ಮಾ ಅಸೋಸಿಯೇಷನ್ ಅಂತ ಇದೆ, Hassan unaided management school association ಅಂತ. ಅಲ್ಲಿಂದ ನನಗೆ ಹೀಗೆ ನಾನು ಇರಬೇಕಾದ್ರೆ ಒಂದು ಫೈನ್ ಡೇ ಒಂದು ಕರೆ ಬರುತ್ತೆ, ನಿಮ್ಮದು ಒಂದು ಅಪ್ಲಿಕೇಶನ್ ಪ್ರೊಫೈಲ್ ಕಳಿಸಿ ನಮ್ಮ ಆಫೀಸಿಗೆ, ಈ ಥರ ಇದೆ ಅಂತ. ಆಮೇಲೆ ಇನ್ನೂ ಒಂದು ಏನಂದರೆ, ಮೊಟ್ಟ ಮೊದಲ ಬಾರಿಗೆ ಗೌರ್ಮೆಂಟ್ ಆಫ್ ಕರ್ನಾಟಕ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಹಾಸನ ಇವರುಗಳು ಗೌರ್ಮೆಂಟ್ ಸ್ಕೂಲ್ ಟೀಚರ್ಸಿಗೆ ಮಾತ್ರ ರೆಕಗ್ನಿಷನ್ ಯಾಕೆ, ಜಿಲ್ಲೆ ಫಲಿತಾಂಶ ಪ್ರೈವೇಟ್ ಸ್ಕೂಲ್ಸು ಕೊಡ್ತಾ ಇದ್ದಾರೆ, ಬರೀ ಗೌರ್ಮೆಂಟ್ ಶಾಲೆ ಮಕ್ಕಳಿಂದ ಬರ್ತಾ ಇಲ್ಲ ಅಂತ ಈ ನಮ್ಮ ಹುಸ್ಮಾ ಅಸೋಸಿಯೇಷನ್ ಒಂದು ಮೆಮೊರಂಡಮ್ ಸಬ್ಮಿಟ್ ಮಾಡ್ತಾರೆ, ಪ್ರೈವೇಟ್ ಸ್ಕೂಲ್ ಟೀಚರ್ಸ್ನು ಕನ್ಸಿಡರ್ ಮಾಡಬೇಕು ನೀವು ಅಂತ. ಅದು ಈ ವರ್ಷ ಕನ್ಸಿಡರ್ ಆಗುತ್ತೆ. ಸೊ ಅದು ಜಿಲ್ಲೆಗೆ ಇಬ್ಬರಿಗೆ ಕೊಡೋದು ಅಂತ ಹೇಳಿದಾಗ ಅದು ನನಗೊಂದು ಆಯ್ಕೆ ಮಾಡ್ತಾರೆ. ಮತ್ತು ನಮ್ಮ ನೆರೆ ಶಾಲೆಯ ವಿಜಯ ಸ್ಕೂಲ್, ಅದು ಒಂದು ಪ್ರತಿಷ್ಠಿತ I C S C ಶಾಲೆ, ಅಲ್ಲಿ ಒಬ್ರು ಟೀಚರಿಗೆ ಅನಿತಾ ಜೆ ಶೆಟ್ಟಿ ಅಂತ. ಸೊ ಇಬ್ರು ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಭಾಜನರಾಗಿದ್ದೀವಿ. ಅತೀವ ಸಂತೋಷ ಆಗಿದೆ. ನನ್ನೊಂದು ಸಮರ್ಥ ಸೇವೆ ಈ twenty four years of journey. ನನ್ನ ತಂದೆ ಮತ್ತೆ ನನ್ನ ಆಡಳಿತ ಮಂಡಳಿ ಅವರು ಶ್ರೀಯುತ ಡಾಕ್ಟರ್ ಮಂಜೇಗೌಡರು ಅಂತ ಬೆಂಗಳೂರಲ್ಲೂ ಶಾಲೆ ನಡೆಸ್ತಾ ಇದ್ದಾರೆ, I C S C ಶಾಲೆ ವಿದ್ಯಾಸೌಧ ಪಬ್ಲಿಕ್ ಸ್ಕೂಲ್ ಅಂತ ಪೀಣ್ಯದಲ್ಲಿ. ಸೊ ಹಾಸನದಲ್ಲಿ ಅದು ಮದರ್ ಬ್ರಾಂಚ್ ಇಲ್ಲಿ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದಾರೆ. ಅವರ ಸಪೋರ್ಟ್, ಅವರಲ್ಲಿದ್ದಾರೆ, ನಾವಿಲ್ಲಿದ್ದೀವಿ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಫೌಂಡೇಶನಲ್ಲೇ ಗ್ರಾಸ್ ರೂಟ್ ಲೆವೆಲಲ್ಲೇ ನನಗೆ ಈ ಶಾಲೆನ ನನಗೆ ಒಂದು ಜವಾಬ್ದಾರಿ ಕೊಟ್ಟರು. ಸೊ ಅದನ್ನು ಸಮರ್ಥವಾಗಿ ನಿರ್ವಹಿಸಿದ್ದೀನಿ ಅಂತ ನನಗೊಂದು ಹೆಮ್ಮೆ ಇದೆ. ಸೊ ಅದೇ ಇವತ್ತು ಇದ್ರ ಫಲ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಭಾಜನರಾಗಿರೋದು ಅಂತ ನನಗೆ ತುಂಬ ಸಂತೋಷ ಆಗಿದೆ ಮೇಡಮ್. ಮತ್ತು ಫ್ಯಾಮಿಲಿ ಸಪೋರ್ಟು, ಮತ್ತು ನಮ್ಮನ್ನು ನಾವು ಹೇಗೆ ಡೆಡಿಕೇಟೆಡ್ ಮಾಡ್ಕೊಂಡಿದ್ದೀವಿ ಅಂದರೆ, ನನ್ನ ಲೀವ್ಸೇ ನಾನು ಅಪ್ಲೈ ಮಾಡಿಲ್ಲ, ವಿರಳ. ನನ್ನ ರಿಜಿಸ್ಟರ್ ತೆಗೆದು ನೋಡಿದ್ರೆ ಒಂದೊಂದ್ಸರಿ ನನಗೆ ಅನಿಸುತ್ತೆ, ಓ ಮೈ ಗಾಡ್, ಹೀಗೆ ನಂದು ಸಿ ಎಲ್ಸು ಇ ಎಲ್ಸ್ ಎಲ್ಲ ಉಳ್ಕೊಂಡಿದ್ದಲ್ಲ. ಬಟ್ ನನಗೆ ನನ್ನ ಪೇರೆಂಟ್ಸು, ನನ್ನ ಮಕ್ಕಳು ಬಂದಾಗ ಅಕ್ರಾಸ್ the globe ನನ್ನ ಮಕ್ಕಳಿದ್ದಾರೆ. ಮೇಡಮ್ ನೀವು ಅವತ್ತು ಪಾಠ ಮಾಡಿದ್ದೆ, ಇವತ್ತು ನಾವು ನೋಡಿ ಯಾವ್ಯಾವ ಹುದ್ದೆನಲ್ಲಿದ್ದೀವಿ, ದೊಡ್ಡ ದೊಡ್ಡ ಹುದ್ದೆ ಅಲಂಕರಿಸಿದ್ದಾರೆ ಮೇಡಮ್, ಇವತ್ತಿಗೂ ಬಂದು ನನ್ನ ಬ್ಲೆಸ್ಸಿಂಗ್ಸ್ ತಗೊಂಡು. ಸೊ ಅದು ಸಾರ್ಥಕ ಬದುಕು ಅನಿಸುತ್ತೆ ನನಗೆ. ಹೌದು.
ಒಬ್ಬ ಟೀಚರ್ಗೆ, ಒಬ್ಬ ಡಾಕ್ಟರ್ಗೆ, ಒಬ್ಬ ಲಾಯರ್ಗೆ ಈ ಥರದ ಸಂತೋಷದ ಕ್ಷಣಗಳು ಮತ್ತೆ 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 ಬರ್ತಾ ಇರ್ತವೆ.
ಹ್ಞೂ ಹೌದು ಹ್ಞೂ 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 ನನಗಂತೂ ಎಲ್ಲೆಲ್ಲೋ ಇದ್ದಾರೆ ಮಕ್ಳುಗಳು.
ಹ್ಮ್. ಹ್ಮ್.
ನಾನು ಮೊನ್ನೆ ನಾನು ಆಪ್ತಮಾಲಜಿಸ್ಟ್ ಕಂಟೆಸ್ಟ್ ಮಾಡಿಸೋಣ ಅಂತ ಹೋಗಿದ್ದೆ. ಅಲ್ಲಿ ನನ್ನ ಇಬ್ಬರು ಮಕ್ಳು ಸ್ಟೂಡೆಂಟ್ಸ್, ಅವರು ಎದ್ಬಿಟ್ಟು ಚೇರ್ ಬಿಟ್ಕೊಟ್ರು, ನೀವು ಕೂತ್ಕೋಬೇಕು ಮೇಡಮ್ ಅಂತ.
ಹ್ಮ್. ಹ್ಮ್.
ಏ ಬಿಡ್ರಪ್ಪ, ನೀವೇ ಡಾಕ್ಟರ್ಸ್ ಅಂದರೆ ಮೇಡಮ್ ಅದ್ರ ಹಿಂದೆ ಯಾರು ಇರ್ತಾರೆ ಹೇಳಿ, ನಿಮ್ಮಂಥ ಗುರುಗಳು ಎಲ್ಲ ಹೋದರೂ ಮಕ್ಕಳು ನಮ್ಮನ್ನು ಗುರುತಿಸ್ತಾರೆ, ಅದಕ್ಕಿಂತ ಇನ್ನೇನು ಬೇಕು ಮೇಡಮ್ ಅಲ್ವಾ.
ಹ್ಮ್. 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 ಹ್ಮ್.
ನಮ್ಮ ಮ್ಯಾನೇಜ್ಮೆಂಟು ಕೂಡ ತುಂಬ ಸಪೋರ್ಟಿವು, ತುಂಬ ಒಬ್ಲೈಜಿಂಗು. ಅವ್ರುಗಳಿಗೂ ಎಲ್ಲ ತುಂಬ ಸಂತೋಷ ಆಗಿದೆ ವಿದ್ಯಾಸೌಧ ಪಬ್ಲಿಕ್ ಸ್ಕೂಲಿಗೆ ಬಂದಿರೋದು ಪ್ರಶಸ್ತಿ.
ಹ್ಮ್.
ಹೌದು, ಎಸ್ ಮೇಡಮ್.
ಇನ್ನೊಂದು ಪ್ರಶ್ನೆ ನಾನು ನಿಮ್ಗೆ ಕೇಳಬೇಕಿತ್ತು, ಈಗ ನೆನಪಾಗ್ತಾ ಇದೆ ಅದು. ಒಬ್ಬ ಟೀಚರು ದಿನ ಅಭ್ಯಾಸ ಮಾಡಬೇಕು, ಮಗು ಥರಾನೇ ಕಲಿಬೇಕು ಅಲ್ವಾ?
ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇವಾಗ ಅದೇ ನಾನು ಹೇಳಿದೆ, ಮಕ್ಳುಗಳು ಟೀಚರ್ಸ್ಗಿನ್ನ ನಾಲೆಡ್ಜಬಲ್ ಆಗಿರ್ತಾರೆ ನಾವು ನೋಡಿರೋ ಮಟ್ಟಿಗೆ.
ಹ್ಮ್.
ನಮಗೆ ಗೊತ್ತಿರೋದೆಲ್ಲ ಇನ್ನೂ ಹೆಚ್ಚಿನದೇ ಮಕ್ಳಿಗೆ ಗೊತ್ತಿರುತ್ತೆ.
ಹ್ಮ್.
ಸೊ ಮೇಡಮ್, ತಯಾರಿ ಇಲ್ದಲೆ ಮಕ್ಕಳು, ನನಗೆ ಗೊತ್ತಿದೆ, ನನಗೆ ಅಷ್ಟು ವರ್ಷ ಅನುಭವ ಇದೆ, ಇದು ಯಾವುದು ನಾನು ಮಾಡೇ ಬಿಡ್ತೀನಿ ಅಂತ ಇವತ್ತು ಆ ಥರ ಒಂದು ಮೈಂಡ್ಸೆಟ್ ಇಟ್ಕೊಂಡು ಯಾರಾದರೂ ಟೀಚರ್ ಕ್ಲಾಸಸ್ ಒಳಗಡೆ ಹೋದರೆ ನಮಗೊಂಥರ ಅದು ಎಲ್ಲೋ ಒಂದು ಕಡೆ ಒಂಥರ ಶೇಮ್ ಆದಂಗೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನಮ್ಗಿನ್ನ ನಾಲೆಡ್ಜಬಲ್ ಮಕ್ಕಳು ಅವ್ರು ಕೇಳೋ ಕ್ವೆಶನ್ಸಿಗೆ ಒಂದೊಂದ್ಸಲ ನಮ್ಮ ಹತ್ರ ಆನ್ಸರ್ ಇರಲ್ಲ. ಪ್ರಿಪ್ರೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮೇಡಮ್.
ಹ್ಮ್. ಹ್ಮ್.
ಆಮೇಲೆ ನಮ್ಮನ್ನು ನಾವು ಡೆಡಿಕೇಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲೆಸನ್ಸ್ ಇವತ್ತು ಅವತ್ತಿನ ಟೀಚ್ ಮಾಡ್ತಿದ್ದ ಲೆಸನ್ಸ್ ಇವತ್ತು ಸ್ಮಾರ್ಟ್ ಬೋರ್ಡ್ ಟೀಚಿಂಗ್ ಇದೆ, ಡಿಜಿಟಲ್ ಟೀಚಿಂಗ್ ಇದೆ ಅಂತ ಹೇಳಿದೆ, ಎಲ್ಲ ಕಂಪ್ಯೂಟರೈಸ್ಡ್ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇವತ್ತಿನ ಈ ಜನ್ರೇಷನ್ ಟೀಚರ್ಸು ಎಷ್ಟು ಪ್ರಿಪ್ರೇಷನ್, ತಯಾರಿ ಇದೆಯಲ್ಲ, ಯೋಜನೆಗಳ ಆಮೇಲೆ ಅವ್ರ ಆ್ಯಕ್ಟಿವಿಟೀಸು, ಪ್ಲ್ಯಾನಿಂಗು, ಅನ್ಲೆಸ್ that ನೀವು ಉತ್ತಮ ಶಿಕ್ಷಕರು. ಆಮೇಲೆ ಮೇಡಮ್ಗೆ ಏನು ಗೊತ್ತಾಗಲಿಲ್ಲ, ನಾನೊಂದು ಕ್ವೆಶ್ಚನ್ ಕೇಳಿದೆ ಅಂತ ಗೇಲಿ ಮಾಡೋ ಮಕ್ಳುಗಳು ತುಂಬ ಇದ್ದಾರೆ. ಸೊ ಹಾಗಾಗಿ ನನ್ನ ಟೀಚರ್ಸಿಗೆ ಪ್ರತಿ ಮೀಟಿಂಗಲ್ಲೂ ಹೇಳ್ತೀನಿ, ನೋಡಿ, teaching is not like just like that.
ಹ್ಮ್.
ನೀವು ಈ ಪ್ರೊಫೆಷನಿಗೆ ಬಂದಿದ್ದೀರಾ ಅಂದರೆ ಪ್ಯಾಷನ್ ಬೇಕು ನಿಮ್ಮ ಟೀಚಿಂಗಿಗೆ.
ಹ್ಮ್.
ಮಗು ಹೋಗಿ ನಮ್ಮ ಮೇಡಮ್ ಇದು ಕಲಿಸ್ಕೊಟ್ರು ಅಂತ ಹೇಳಬೇಕು.
ಹ್ಮ್.
ಒಂದು ಹ್ಯಾಂಡ್ ಬರವಣಿಗೆ ಇರ್ಬೋದು, ಅಥವಾ ಒಂದು ಮಾತಾಡೋದಿರ್ಬೋದು, ಒಂದು ಕಲಿಕೆ ಇರ್ಬೋದು.
ಹ್ಮ್.
ಆಮೇಲೆ ಪ್ರಿಪ್ರೇಷನ್ ತುಂಬ ಬೇಕು ಮೇಡಮ್. ಬರ್ತಾರೋ ಹಾರ್ಡ್ ವರ್ಕ್ ಆ್ಯಂಡ್ ಡೆಡಿಕೇಶನ್ ತುಂಬ ಇಂಪಾರ್ಟೆಂಟ್.
ಹಾರ್ಡ್ ವರ್ಕ್ ಬೇಕು. ಆಮೇಲೆ ಶಿಕ್ಷಕರು ಪ್ರತಿ ದಿವಸ ಅಪ್ಡೇಟ್ ಆಗಬೇಕು ಇವತ್ತಿನ ಬೆಳವಣಿಗೆಗೆ, ಇವತ್ತಿನ ಜ್ಞಾನಕ್ಕೆ ತೆರೆದುಕೊಳ್ಬೇಕು.
ಹೌದು, ನೀವು ಹೇಳೋದು ತುಂಬ ಸರಿ.
ಹ್ಮ್.
ಅವರು ಸ್ಕಿಲ್ಸ್ ಅಪ್ಡೇಟ್ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಮಕ್ಕಳು ನಮ್ಕಿನ್ನ ನಾಲೆಜಬಲ್ ಇದ್ದಾರೆ.
ಹ್ಮ್. ಹ್ಮ್.
ಎವ್ರಿ ಡೇ ಏನಾದರೂ ಒಂದು ಡೆವಲಪ್ಮೆಂಟ್ಸ್ ಇರುತ್ತೆ ನಿಮ್ಮ ಸಬ್ಜೆಕ್ಟ್. ಆಮೇಲೆ ಬಿಯಾಂಡ್ the subject ಅದು ತಿಳ್ಕೊಳ್ಳೋದು ಇದೆಯಲ್ಲ, ಕೆಲವು ಮಕ್ಕಳು ಬಿಯಾಂಡ್ the subject ಲೆಸನಲ್ಲೂ ಇರಲ್ಲ, ಆ ಏನೋ ಕೇಳಿಬಿಡ್ತಾರೆ ಕ್ವೆಶ್ಚನ್, ಆವಾಗ ಒಂಥರ ಆಭಾಸ ಆಗುತ್ತೆ.
ಹ್ಮ್.
ಸೊ ಸ್ಕಿಲ್ಸ್ ಅಪ್ಡೇಟಿಂಗ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್. ಹೌದು ಮೇಡಮ್.
ಇನ್ನೂ ಹಲವಾರು ವಿಷಯಗಳನ್ನು ಅಂದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ. ಸಮಯದ ಕೊರತೆ, ನಾವು ಇಲ್ಲಿಗೆ ಪೂರ್ಣ ವಿರಾಮ ಹಾಕೋಣ.
ಹೌದು, ಓಕೆ,
ಅಭಿನಂದನೆಗಳು ತಮಗೆ ಮತ್ತೊಮ್ಮೆ. ಮತ್ತೆ ಮತ್ತೆ ಸಿಗೋಣ ನಾವು ಮತ್ತೆ ಕಾರ್ಯಕ್ರಮದಲ್ಲಿ.
ಧನ್ಯವಾದಗಳು madam. Sure madam, thank you so much, thank you so much.
ಧನ್ಯವಾದ.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಇತ್ತೀಚೆಗೆ ನಡೆದ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದಿರುವ ಶ್ರೀಮತಿ ಮಮತ ಎಂಜೆ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.